Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
అన్న చూడండి అంతా.
ಕುಟುಂಬದ ಮುಖ್ಯ ಅತಿಥಿಗಳಾದಂಥ ಆತ್ಮೀಯ ಸ್ನೇಹಿತರು, ಮುಳಬಾಗಲ್ ತಾಲೂಕಿನ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆದಂಥ ಸ್ವಾಮಿಗೌಡ್ರೆ, ತಾಲೂಕಿನ ಉಪನಿರ್ದೇಶಕರಾದಂಥ ಅನುರಾಧ ಮೇಡಮ್ ಅವರೇ, ಹಾಗೇನೆ ಈ ಭಾಗದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಸ್ನೇಹಿತರಾದಂಥ ಕೇಶವ ರೆಡ್ಡಿ ಅವರ ಧರ್ಮಪತ್ನಿಯವರೇ, ಹಾಗೂ ಮುಳಬಾಗಲ್ ತಾಲೂಕಿನ ಉಪ ಉಪವ್ಯವಸ್ಥಾಪಕರಾದಂಥ ಕಿರಣ್ ರವರೇ, ನಮ್ಮ ಉಪ ಅಂದ್ರೆ ವೈದ್ಯಾಧಿಕಾರಿಗಳೇ, ವಿಸ್ತೀರ್ಣಾಧಿಕಾರಿಗಳೇ, ಎಲ್ಲ ಆತ್ಮೀಯ ಬಂಧುಗಳೇ, ಕಾರ್ಯದರ್ಶಿ ಮಿತ್ರರೇ, ಪತ್ರಕ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರೆ, ಈಗಾಗಲೇ ಕಾಲುಬಾಯಿ ಜ್ವರದ ಬಗ್ಗೆ ಎಲ್ಲ ನಮ್ಮ ಉಪನಿರ್ದೇಶಕರು ಮತ್ತೆ ವೈದ್ಯಾಧಿಕಾರಿಗಳು ಎಲ್ಲ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದರೂ ಕೂಡ ಒಂದೆರಡು ಮಾತನ್ನ ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ತಿಳ್ಕೊಳ್ಳಿ, ಈ ಕಾಲುಬಾಯಿ ಜ್ವರ ಬಂದ್ಬಿಟ್ಟಿದೆ ಅಂದ್ರೆ ಅದನ್ನ ಮೇಲ್ ಮಾಡೋದಕ್ಕಾಗೋದಿಲ್ಲ.
ಅದು ನಿಮ್ಮ ಗಮನದಲ್ಲಿರ್ಬೇಕು. ಈ ರೋಗ ಬರೋದಕ್ಕಿಂತ ಮುಂದೆನೆ ನೀವು ಇದನ್ನ ತಡೆಗಟ್ಕೊಳ್ಬೇಕು. ಆ ತಡೆಗಟ್ಕೊಳ್ಳೋಕೋಸ್ಕರವಾಗೇನೆ ಈ ಕಾಲುಬಾಯಿ ಜ್ವರದ ಲಸಿಕೆನ ಈಗ ಹಾಕ್ತಾ ಇರ್ತಕ್ಕಂಥದ್ದು. ಈ ಕಾಲುಬಾಯಿ ಜ್ವರದ ಲಸಿಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಕೋಲಾರ ಹಾಲು ಒಕ್ಕೂಟ ಮತ್ತು ಕೆ ಎಂ ಎಫ್ ಎಲ್ಲ ಜಂಟಿಯಾಗಿ ರಾಜ್ಯಾದ್ಯಂತ ದೇಶಾದ್ಯಂತ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರೋಗ್ರಾಮ್. ಈ ಪ್ರೋಗ್ರಾಮ್ ಮಾಡ್ತಾ ಇರ್ತಕ್ಕಂಥದ್ದು ರೈತರ ನೆರವಿಗಾಗಿ ಮತ್ತೆ ಏನು ಹಸುವಿನ ಆರೋಗ್ಯ ಕಾಪಾಡ್ಲಿಕ್ಕಾಗಿ ಮುಂಜಾಗ್ರತೆ ವಹಿಸಿ ಈ ಒಂದು ಲಸಿಕಾ ಕಾರ್ಯಕ್ರಮವನ್ನ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಇದನ್ನ ಸದುಪಯೋಗ ಪಡಿಸ್ಕೊಂತಕ್ಕಂಥದ್ದು ನಿಮ್ಮೆಲ್ಲರ ಒಂದು ಜವಾಬ್ದಾರಿ. ಯಾಕೆಂತಂದ್ರೆ ಒಂದು ಸಾರಿ ಬಂದಿದೆ ಅಂದ್ರೆ ಅದನ್ನ ಮತ್ತೆ ಅದಕ್ಕೆ ಲಸಿಕೆ ಇಲ್ಲ, ಇದನ್ನ ಅರ್ಥ ಮಾಡ್ಕೋಬೇಕು. ಇದ್ರ ಜೊತೆಗೆ ಕೆ ಎಂ ಎಫ್ ಅಥವಾ ಕೋಲಾರ ಹಾಲು ಒಕ್ಕೂಟ ಕೂಡ ನಾವು ರೈತರು ಚೆನ್ನಾಗಿರ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ನಮ್ಮ ಸ್ಟಾಫ್ ಅನ್ನು ಕೂಡ ಈ ಲಸಿಕೆ ಹಾಕೋದಕ್ಕೆ ನಾವು ಬಿಟ್ಟಿದೀವಿ. ಹಾಗೇನೆ ಯಾರು ಈ ಲಸಿಕೆ ಹಾಕ್ತಾರೋ ಆ ಹಾಕೋರ್ಗೆ ಒಂದು ಹಸುಗೆ ಮೂರು ರೂಪಾಯಿಯನ್ನ ನಮ್ಮ ಕೋಲಾರ ಹಾಲು ಒಕ್ಕೂಟದಿಂದ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ನಾವು ಜೊತೆಗೆ ಈ ಲಸಿಕೆ ಏನಿದೆ ಇದಕ್ಕೆ ಯಾವುದೇ ರೀತಿಯಾದಂತಹ ಹಣ ನೀವು ಕೊಡ್ಬೇಕಾಗಿಲ್ಲ, ಇದು ಉಚಿತವಾಗಿ ಹಾಕ್ತಕ್ಕಂಥ ಲಸಿಕೆ. ಇದನ್ನ ಉಪಯೋಗಿಸ್ಕೊಳ್ದೇ ಇದ್ರೆ ತೊಂದರೆ ಆದ್ರೆ ನಮಗೆ ರೈತರಿಗೆ ತೊಂದರೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆಮೇಲೆ ಒಂದು ವಿಚಾರ ತಿಳ್ಕೊಳ್ಳಿ, ಎಲ್ಲ ಊರೆಲ್ಲ ಹಾಕ್ಸಿದ್ರೆ ಬಹಳ ಒಳ್ಳೇದು. ಅಥವಾ ಕೆಲವಾರು ಹಸುಗಳೇನಾದ್ರೂ ಬಿಟ್ಟು ಹೋದ್ರೆ ಅವುಗಳಿಗೇನಾದ್ರೂ ಕಾಯಿಲೆ ಬಂತು ಅಂದ್ರೆ ಮತ್ತೆ ಇವುಗಳಿಗೆ ಬರುವಂತ ಸಂದರ್ಭ ಇರ್ತದೆ. ಅಂತ ಸಂದರ್ಭದಲ್ಲಿ ಅದನ್ನ ಕಾಯಿಲೆನ ಮೇಲ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅವಾಗೇನೋ ಅವರು ಡಾಕ್ಟರ್ಗಳು ರಿಂಗ್ ವ್ಯಾಕ್ಸಿನೇಷನ್ ಅಂತ ಹಾಕಿ ಬೇರೆ ಕಡೆ ಅದು ಹರಡದಂಗೆ ಮಾಡ್ತಾರೆ ಹೊರತುನು ಅದನ್ನ ನಿಯಂತ್ರಣ ಮಾಡೋದಕ್ಕೆ ಆ ರೀತಿ ಕಾರ್ಯಕ್ರಮ ಹಾಕೊಳ್ತಾರೆ ಹೊರತುನು ಆ ಕಾಯಿಲೆ ಬಂದ್ಮೇಲೆ ಅದಕ್ಕೆ ಯಾವುದೇ ರೀತಿಯಾದಂತಹ ಆ ವೈದ್ಯಕೀಯ ಪರಿಕರಗಳು, ಒಂದು ವೈದ್ಯಕೀಯ ಸೇವೆಗಳು ಯಾವುದೂ ಇರ್ತಕ್ಕಂಥದ್ದಲ್ಲ. ಆದ್ರಿಂದ ಮುಂಜಾಗ್ರತೆ ತಗೊಳ್ಳೋದೆ ಈ ಒಂದು ಕಾಲುಬಾಯಿ ಜ್ವರನ ನಿಯಂತ್ರಣ ಮಾಡೋದಕ್ಕೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಜೊತೆಗೆ ಇದಕ್ಕೋಸ್ಕರ ಲಸಿಕೆ ಹಾಕೋದು ಕಡ್ಡಾಯ. ಕಡ್ಡಾಯ ಅಂದ್ರೆ ಗೌರ್ಮೆಂಟ್ ಅನ್ನು ಕಡ್ಡಾಯ ಮಾಡಿದೆ, ಆದ್ರೆ ಹಾಕ್ಸ್ಕೊಳ್ಳೋದು ನೀವು. ಏನಾಗ್ತದೆ ಅಂತಂದ್ರೆ ಒಂದೆರಡು ದಿವಸ ಹಾಲು ಕಮ್ಮಿ ಆಗ್ಬಿಡ್ತದೆ, ಒಂದೆರಡು ದಿವಸ ಹಾಲು ಕಮ್ಮಿ ಆಗ್ಬಿಡ್ತದೆ, ಜ್ವರ ಬಂದ್ಬಿಡ್ತದೆ ಅನ್ನೋ ಒಂದು ಭಯ ಇರ್ತದೆ. ಅದು ಕ್ಷಣಿಕ ಮಾತ್ರ. ಆದ್ರೆ ನಿಮ್ಗೆ ಈ ಕಾಯಿಲೆ ಬಂದ್ರೆ ಪೂರ್ತಿಯಾಗಿ ಹಸು ಹೆಚ್ಚು ಕಡಿಮೆ ಆಗುವಂತ ಸಂದರ್ಭ ಇರ್ತದೆ. ಅತಿರೇಕಕ್ಕೆ ಹೋದ್ರೆ ಮರಣ ಹೊಂದಂತ ಪರಿಸ್ಥಿತಿ ಕೂಡ ಇರ್ತದೆ. ಹಂಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಮರೀದೆ ನಿಮ್ದು ಹಾಕ್ಸ್ಬೇಕು, ನಿಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರು, ಊರ್ನಲ್ಲಿ ಇರ್ತಕ್ಕಂಥವ್ರು ಎಲ್ಲರನ್ನ ಕರ್ಕೊಂಡ್ಬಂದು ಹಾಕ್ಸ್ಕೊಂಡ್ರೆ ನಿಮ್ಮ ಊರು ಸೇಫ್ ಆಗ್ತದೆ, ಈ ಒಂದು ಕಾಲುಬಾಯಿ ಜ್ವರದಿಂದ ಮುಕ್ತಿ ಹೊಂದ್ತದೆ. ಇದನ್ನ ಅಮಲು ಜಾರಿ ಮಾಡೋದಕ್ಕೋಸ್ಕರವಾಗಿ ನಮ್ಮ ಪಶುಪಾಲನಾ ಇಲಾಖೆಯವರಿದ್ದಾರೆ, ನಮ್ಮ ಕೋಲಾರ ಹಾಲು ಒಕ್ಕೂಟದ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಎಲ್ಲ ರೆಡಿ ಇದ್ದಾರೆ, ಅವ್ರು ರೆಡಿ ಇದ್ದಾರೆ. ಆದ್ರೆ ಅದನ್ನ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಮ್ ಜವಾಬ್ದಾರಿ. ನಾವು ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ಆರ್ಥಿಕವಾಗಿ ಬಹಳ ತೊಂದರೆ ಆಗ್ತದೆ. ರೈತರಿಗೆ ಒಂದು ಹಸು ಸುಮಾರು ಒಂದು ಲಕ್ಷ ರೂಪಾಯಿ ಖರ್ಚಾಗ್ತದೆ ಈಗ ಒಂದು ಹಸು ಇಟ್ಕೋಬೇಕು ಅಂದ್ರೆ. ಅಂತ ಹಸುಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆರ್ಥಿಕವಾಗಿ ತೊಂದರೆ ಆಗ್ತದೆ. ಇದನ್ನ ಮಾಡ್ಕೊಳ್ಳದೆ ನೀವು ಚೆನ್ನಾಗಿ ಹಸುನ ಇಟ್ಕೋಬೇಕು ಅಂದ್ರೆ ಕಡ್ಡಾಯವಾಗಿ ನೀವು ಈ ಲಸಿಕೆನ ಹಾಕ್ಸ್ಬೇಕು ಅಂತ ಹೇಳ್ತಾ ಇದನ್ನ ಉಪಯೋಗಿಸ್ಕೊಳ್ಳಿ. ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ಗ್ರಾಮಗಳು ಕೂಡ, ಬರೀ ಅಂಗೊಂಡಳ್ಳಿ ಸುತ್ತಮುತ್ತಲು ಗ್ರಾಮಸ್ಥರೇ ಅಲ್ಲ, ತಾಲೂಕಿನ ಎಲ್ಲ ಗ್ರಾಮಸ್ಥರು ಕೂಡ ಈ ಇದನ್ನ ಸದುಪಯೋಗ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿ ಊರಿನಲ್ಲಿ ಒಂದು ಹಬ್ಬದ ರೀತಿ ಎಲ್ಲರೂ ಸೇರಿ ಎಲ್ಲರೂ ಹಸುಗಳನ್ನ ಕರ್ಕೊಂಬಂದು ಅದಕ್ಕೆ ಲಸಿಕೆ ಹಾಕ್ಸ್ಬೇಕು ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನ ಕಾಲುಬಾಯಿ ರೋಗದ ಒಂದು ಲಸಿಕಾ ಕಾರ್ಯಕ್ರಮವನ್ನ ನಮ್ಮ ಅಂಗನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅಧ್ಯಕ್ಷತೆ ವಹಿಸ್ತಕ್ಕಂಥ ನಮ್ಮ ಕಣ್ಣಣ್ಣ ನಾಗಾರ್ಜುನ ಅವರೇ, ಅದೇ ರೀತಿ ನಮ್ಮ ಅನುರಾಧ ಮೇಡಮ್ ಅವರೇ, ನಮ್ಮ ಈ ಪಂಚಾಯತಿ ಅಧ್ಯಕ್ಷರೇ, ನಮ್ಮ ಕಿರಣ್ ಸರ್, ಹರೀಶ್ ಅವರೇ, ಅದೇ ರೀತಿ ಏನೇ ಈ ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಯುವಗಳು ಸಹ ಎಲ್ರೂ ಬಂದಿದ್ದಾರೆ, ಎಲ್ರಿಗೂ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಮಾಧ್ಯಮದವರು, ನಮ್ಮ ಎಲ್ಲ ರೈತರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಸಹ ಬಂದಿದ್ದಾರೆ. ಬಹುಶಃ ಈಗಾಗಲೇ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಬಹುಶಃ ಇದು ಒಂಥರ ಈ ರೋಗ ಬಂದ್ರೆ ನಾವು ಹಿಂದೆನೂ ನಾವು ಕೇಳ್ತಿದ್ವಿ, ರೋಗ ಬಂದಾದ್ಮೇಲೆ ಆ ಡೆವಲಪ್ಮೆಂಟ್ ನಿಂತೋಗುತ್ತೆ. ಹಸು ಹಸು ಇದ್ದು ಇಲ್ಲದೆ ಇರುವಂತ ರೀತಿಯಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮಾರು ಸಲ ಕೇಳಿದ್ದೀನಿ. ಬಹುಶಃ ಮೂವತ್ತು ವರ್ಷಗಳಿಂದ ನಮ್ಗೆ ಈ ಒಂದು ಜ್ವರ ಕಾಣಿಸ್ಕೊಂಡಿಲ್ಲ ಅಂತಂದ್ರೆ ನಮ್ಮ ತಾಲೂಕಿನವರು ಅದೃಷ್ಟವಂತರೇ, ನಮ್ಮ ರೈತರು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಏನ್ ಇವತ್ತು ದಿನ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅದೇ ರೀತಿ ನಮ್ಮ ಸಿಬ್ಬಂದಿಯವರು ನಮ್ಮ ಪಶುಪಾಲನಾ ಇಲಾಖೆಯಿಂದ ಏನ್ ಬಂದಿದ್ದಾರೆ, ಅವರು ಒಳ್ಳೆ ರೀತಿಯಲ್ಲಿ ಕ್ಲೀನ್ ಆಗಿ ಏನು ಇದನ್ನ ವ್ಯಾಕ್ಸಿನೇಷನ್ ಅನ್ನು ಮಾಡುವಂತ ನಿಟ್ಟಿನಲ್ಲಿ ಬಂದಿದ್ದಾರೆ. ತಾವೆಲ್ಲರೂ ಸಹಕಾರ ಕೊಟ್ಟು ಈ ಒಂದು ರೋಗವನ್ನ ನಿರೋಧ ಈ ರೋಗ ನಿರೋಧಕವನ್ನ ಮಾಡ್ಲಿಕ್ಕೆ ತಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತಿನ ದಿನ ಮುಂದೆ ಎಲ್ಲ ಶೇಕಡ ನೂರಕ್ಕೆ ನೂರು ಹಾಕುವಂತ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಮಾಡಿ ಇದನ್ನ ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು, ಯಾಕಂದ್ರೆ ರೈತರಿಗೆ ಅನುಕೂಲ ಆಗುವಂತದ್ದು. ರೈತರು ಚೆನ್ನಾಗಿದ್ರೆ ರಾಜ್ಯ ದೇಶ ಎಲ್ಲರೂ ಚೆನ್ನಾಗಿರುತ್ತೆ. ಈ ಹೇಗೆ ಹೇಳ್ಬೇಕಂದ್ರೆ ಇವತ್ತಿನ ದಿನ ಹೈನುಗಾರಿಕೆಯಲ್ಲೇನೆ ನಮ್ಮ ಎಲ್ಲ ರೈತರು ಅಷ್ಟೋ ಇಷ್ಟೋ ಜೀವನ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ತಮ್ಮೆಲ್ಲರ ಒಂದು ಆದ್ಯತೆ ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಇದನ್ನ ಯಶಸ್ವಿ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನ್ ನಾವು ಮಾತನ್ನ ಮಾಡ್ಲ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಎಂಟನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತ ನಮ್ಮ ನಿರ್ದೇಶಕರಾದ ಕಾಳೇನಹಳ್ಳಿ ನಾಗರಾಜ್ ಅವರೇ ಹಾಗೂ ನಮ್ಮ ಪಶ್ಚಿಮ ವಲಯದ ನಿರ್ದೇಶಕರಾದಂತಹ ಸಾಮೇಗೌಡ್ರೆ ಹಾಗೂ ನನ್ನ ಸ್ನೇಹಿತರಾದ ಡಾಕ್ಟರ್ ಹರೀಶ್, ಡಾಕ್ಟರ್ ಕಿರಿ ಕಿರಣ್ ಮತ್ತೆ ಅನುಷಾರವ್ರೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರೇ ಹಾಗೂ ಅಧ್ಯಕ್ಷರೇ ಮತ್ತು ಸದಸ್ಯರೇ ಹಾಗೂ ನಮ್ಮ ರೈತ ಬಾಂಧವರೇ, ಈ ದಿನ ನಾವು ಯಾಂಗೊಂಡಳ್ಳಿ ಗ್ರಾಮದಲ್ಲಿ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮ ನಾವು ಈಗಾಗಲೇ ಡಾಕ್ಟರ್ ಹರೀಶ್ ಅವರು ಹೇಳಿದಂಗೆ ವರ್ಷಕ್ಕೆ ಎರಡು ಬಾರಿ ಮಾಡ್ತಾ ಇದ್ದೀವಿ. ಸೊ ಇದು ಎಂಟನೇ ಸುತ್ತಿನ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ಈ ತರ ಎಂಟು ಸುತ್ತು ಆರು ತಿಂಗಳಿಗೊಮ್ಮೆ ಮಾಡಿದೀವಿ. ಈ ಹಿಂದೆ ಸಹ ನಾವು ಇನ್ನು ಹಲವಾರು ಸುತ್ತುಗಳನ್ನ ಮಾಡಿದೀವಿ. ಈ ಒಂದು ಮಾಡಿದರದ ಫಲಿತಾಂಶ ಈಗಾಗಲೇ ಡಾಕ್ಟರ್ ಹರೀಶ್ ಹೇಳಿದ್ದು ನಮ್ದು ಆಲ್ರೆಡಿ ಆಂಟಿಬಾಡಿ ಟೈಟರ್ ತೊಂಬತ್ತು ಪರ್ಸೆಂಟ್ ತನಕ ಬಂದಿದೆ ಅಂತ. ಸೊ ನಾವು ಈಗ ನಮ್ಮ ಇದೊಂದು ಈ ಕಾರ್ಯಕ್ರಮ ಒಂದು central completely central government aided programme. So ಈ ಒಂದು ಕಾರ್ಯಕ್ರಮದ ಪ್ರಕಾರ ನಮ್ಮ ದೇಶ ಕಾಲುಬಾಯಿ ಜ್ವರ ಮುಕ್ತ ಒಂದು ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಪ್ರತಿ ಆರು ತಿಂಗಳಿಗೆ ಒಮ್ಮೆ ಮಾಡ್ತಾ ಇದೀವಿ. ಸೊ ಈಗ ನಮ್ಮ ಪರ್ಸೆಂಟೇಜ್ ಆಫ್ ವ್ಯಾಕ್ಸಿನೇಷನ್ ಸಹ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಇದನ್ನ ನಾವು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂತ ಹೋದಷ್ಟು ನಮಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಒಂದು ಕಾಯಿಲೆಯನ್ನ ಮುಕ್ತ ಮಾಡಬಹುದು ಅನ್ನೋ ಒಂದು ಉದ್ದೇಶದಿಂದ ನಿಮ್ಮೆಲ್ಲರ ಸಹಕಾರ ನಮ್ಗೆ ತುಂಬಾ ಬೇಕಾಗಿದೆ. ಸೊ ನಮ್ಮ ತಾಲೂಕಿನಲ್ಲಿ ಈಗ ಐವತ್ತು ಸಾವಿರ ದನ ಮತ್ತು ಎಮ್ಮೆ ಇದೆ. ಸೊ ಈ ಒಂದು ಪಾಪ್ಯುಲೇಷನ್ ಕಂಪ್ಲೀಟ್ಲಿ ನಾವು ವ್ಯಾಕ್ಸಿನೇಷನ್ ಮಾಡ್ಬೇಕು ಅಂತ ಉದ್ದೇಶ ಮಾಡ್ಕೊಂಡಿದೀವಿ. ಸೊ ಈಗಾಗಲೇ ನಾವು ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ಸೊ ಈ ಒಂದ್ ಸ್ವಲ್ಪ ಮಳೆ ಎಲ್ಲ ನಮಗೆ ಪರ್ಮಿಟ್ ಮಾಡಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇದೆ. ಸೊ ಇದಕ್ಕೆ ನಮ್ಗೆ ನಮ್ಮ ಕೆ ಎಂ ಎಫ್ ಸಿಬ್ಬಂದಿ ಸಹ ತುಂಬಾ ಸಹಕಾರ ನೀಡ್ತಾ ಇದ್ದಾರೆ. ಸೊ ಬೆಳಗ್ಗೆ ಎಲ್ಲರೂ ಆರು ಗಂಟೆಗೆಲ್ಲ ನಮ್ಮ ವ್ಯಾಕ್ಸಿನ್ ಸಹಿತ ನಮ್ಮ ಸಿಬ್ಬಂದಿಯವರು ಎಲ್ಲಾ ಗ್ರಾಮಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಸೊ ನಿಮ್ಮೆಲ್ಲ ಗ್ರಾಮಗಳಿಗೆ ಬಂದಾಗ ದಯವಿಟ್ಟು ಅವ್ರಿಗೆ ಅವ್ರಿಗೆ ಸಹಕಾರ ನೀಡಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳಿ. ಸೊ ಜ್ವರ ಬರುತ್ತೆ, ಹಾಲು ಕಡಿಮೆ ಆಗುತ್ತೆ, ಈ ಒಂದು ಎಲ್ಲ ಸಬೂಬುಗಳನ್ನ ಹೇಳ ಹೇಳದೆ ದಯವಿಟ್ಟು ವ್ಯಾಕ್ಸಿನ್ ಮಾಡ್ಕೊಳ್ಳಿ. ಈ ಒಂದು ಕಾ ರೋಗನ ಮುಕ್ತ ಮಾಡ್ಬೇಕು ಅನ್ನೋದು ನಮ್ಮ ಎಲ್ಲರ ಉದ್ದೇಶ.
ರಾಮೇಗೌಡರೇ ಹಾಗೂ ಮುಖ್ಯ ಪಶುವೈದ್ಯ ಮುಖ್ಯ ಪಶುವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಅನುರಾಧ ಮೇಡಮ್ ಅವರೇ, ಡಾಕ್ಟರ್ ಕಿರಣ್ ಅವರೇ, ಅನುಷ್ ಅವರೇ, ಮತ್ತೆ ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳೇ, ಮತ್ತೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳೇ, ಮತ್ತೆ ಅಂಗೊಂಡಳ್ಳಿ ಗ್ರಾಮ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಈ ದಿನ ಎಂಟನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮವನ್ನು ಬಂದ್ಬಿಟ್ಟು ಉದ್ಘಾಟನೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಗಣ್ಯರು ಈ ಒಂದು ಗ್ರಾಮಕ್ಕೆ ನಾವು ಆಗಮಿಸಿರ್ತೀವಿ. ಈ ಒಂದು ಕಾ ಒಂದು ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯ ಲಸಿಕೆ ಅಂತ ಏನ್ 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 ಹೇಳ್ತೀವಿ ಅಂತ ಹೇಳಿದ್ರೆ, ಜಾನುವಾರುಗಳಲ್ಲಿ ತುಂಬಾ ಮಾರಣಾಂತಿಕವಾಗಿರ್ತಕ್ಕಂಥ ಒಂದು ಕಾಯಿಲೆ ಆಗಿರತ್ತೆ ಏನು ಕಾಲುಬಾಯಿ ಜ್ವರ. ಇದು ಇದು ವೈರ ವೈರಸ್ ಕಾಯಿಲೆಯಿಂದ ಬರ್ತಕ್ಕಂಥ ಇದು ಪಿಕೋರ್ನಾ ವೈರಸ್ ಅಂತ ಹೇಳ್ಬಿಟ್ಟು ಒಂದು ವೈರಸ್ ಇಂದ ಬಂದ್ಬಿಟ್ಟು ಈ ಒಂದು ಜಾನುವಾರುಗಳಿಗೆ, ಅಂದ್ರೆ ನಿಮ್ಗೆ ಕ್ಲೋವನ್ ಫೂಟೆಡ್ ಅನಿಮಲ್ಸ್ ಅಂದ್ರೆ ಗೊರಸಲಿರ್ತಕ್ಕಂಥ ಒಂದು ಪ್ರಾಣಿಗಳಲ್ಲಿ ಕಾಣಿಸ್ತಕ್ಕಂಥ ಈ ಒಂದು ಕಾಯಿಲೆ ಆಗಿರತ್ತೆ. ಇದು ಹಸುಗಳಲ್ಲಿ, ಎಮ್ಮೆಗಳಲ್ಲಿ, ಕುರಿ ಮೇಕೆಗಳಲ್ಲಿ ಬಂದ್ಬಿಟ್ಟು ಸಾಮಾನ್ಯವಾಗಿ ಈ ಒಂದು ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಕಾಯಿಲೆಯ ಒಂದು ಲಕ್ಷಣಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಹೈ ಟೆಂಪರೇಚರ್, ತುಂಬಾ ಒಂದು ಜ್ವರ ಇರ್ತದೆ. ನೆಕ್ಸ್ಟ್ ಬಾಯಲ್ಲಿ ಬಂದ್ಬಿಟ್ಟು ಜೊಲ್ ಸುರಿಸ್ತಕ್ಕಂಥದ್ದು, ಮತ್ತೆ ಹಾಲು ಹಾಲು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಡೌನ್ ಆಗತ್ತೆ. ನಿಮಗೆ ಒಂದು ಹತ್ತು ನಿಮ್ಗೆ ಫಲಗಳೇ ಆಗೋದಿಲ್ಲ. ಈ ಕಾಯಿಲೆ ಬಂದು ವಾಸಿ ಆದ್ಮೇಲೆ ಏನಾಗತ್ತೆ ಅಂದ್ರೆ ಹಸುಗಳು ಬಂದ್ಬಿಟ್ಟು ಏನು ಫಲಗಳಾಗೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಅದರ ಪ್ರೊಡಕ್ಷನ್ ಕೆಪಾಸಿಟಿನೇ ಬಂದ್ಬಿಟ್ಟು ಹಸುಗಳಲ್ಲಿ ತುಂಬಾ ಕಮ್ಮಿ ಆಗುತ್ತೆ. ಈ ಒಂದು ಕಾರಣದಿಂದ ಈ ಕಾಲುಬಾಯಿ ಜ್ವರ ಲಸಿಕೆ ಲಸಿಕೆಯನ್ನ ಬಂದ್ಬಿಟ್ಟು ಪ್ರತಿ ಆರು ತಿಂಗಳಿಗೆ ಒಮ್ಮೆ ನಾವು ಭಾರತ ಸರ್ಕಾರದಿಂದ ಬಂದ್ಬಿಟ್ಟು L H D C P ಅಂತ ಹೇಳಿದ್ರೆ ಜಾನುವಾರು ಆರೋಗ್ಯ ಮತ್ತು ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಪ್ರತಿ ಆರು ತಿಂಗಳಿಗೆ ಒಮ್ಮೆ ಎಲ್ಲಾ ಒಂದು ಹಸುಗಳಿಗೆ ಬಂದ್ಬಿಟ್ಟು ನಾವು ಉಚಿತವಾಗಿ ಲಸಿಕೆಯನ್ನು ಬಂದ್ಬಿಟ್ಟು ಹಾಕ ಹಾಕ್ತಾ ಇರ್ತೀವಿ. ಇದು ಬಂದ್ಬಿಟ್ಟು ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಸಹಯೋಗ, ಅಂದ್ರೆ ಕೆ ಎಂ ಎಫ್ ಇದೆಯಲ್ವಾ, ಕರ್ನಾಟಕ ಮಿಲ್ಕ್ ಪ್ರಾಡಕ್ಟ್ಸ್ ಅಂದ್ರೆ ಕೋಲಾರ ಮಿಲ್ಕ್ ಯೂನಿಯನ್ ಮತ್ತೆ ಪಶುಪಾಲನಾ ಇಲಾಖೆ ಮುಳಬಾಗಿಲು ತಾಲೂಕು. ಇದರಿಂದ ಬಂದ್ಬಿಟ್ಟು ಈ ಸಹಯೋಗದಲ್ಲಿ ಪ್ರತಿ ವರ್ಷ ಅಂದ್ರೆ ಎರಡು ಎರಡು ಟೈಮ್ ಬಂದ್ಬಿಟ್ಟು ಆರು ತಿಂಗಳಿಗೆ ಒಂದ್ ಟೈಮ್ ಬಂದ್ಬಿಟ್ಟು ನಾವು ಉಚಿತವಾಗಿ ಲಸಿಕಾ ಕಾರ್ಯಕ್ರಮವನ್ನ ಹಾಕೊಡ್ತಾ ಇರ್ತೀವಿ. ಈ ಒಂದು ಕಾರ್ಯಕ್ರಮವನ್ನ ಎಲ್ಲಾ ರೈತರು ಸದುಪಯೋಗ ಮಾಡಿಕೊಂಡು ಪ್ರತಿಯೊಂದು ಹಸುಗಳಿಗೂ ಯಾವುದೇ ನಿಮ್ಗೆ ಇಂಜೆಕ್ಷನ್ ಮಾಡದೆ ಏನು ಹಾಲು ಕಮ್ಮಿ ಆಗತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರು ಹಾಕೊಂಡಿದ್ರೆ ಇರಬೇಡ್ರಿ. ಎಲ್ಲಾ ಹಸುಗಳಿಗೂ ತಪ್ಪದಿರ ಬಂದ್ಬಿಟ್ಟು ಲಸಿಕೆಯನ್ನ ಹಾಕ್ಸ್ಕೊಳ್ರಿ. ಹಾಕ್ಸ್ಕೊಂಡಾಗ ಏನಾಗತ್ತೆ ಅಂತ ಹೇಳಿದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಒಂದ್ ನೂರು ಹಸುಗಳು ಇರತ್ತೆ ಅಂತ ಅನ್ಕೊಳ್ರಿ. ಅದರಲ್ಲಿ ಸುಮಾರು ಒಂದು ಎಂಬತ್ತೈದಿಂದ ತೊಂಬತ್ ಪರ್ಸೆಂಟ್ ಮೇಲೆ ಬಂದ್ಬಿಟ್ಟು ಹಾಕ್ಸ್ಕೊಂಡ್ರೆ ಮಾತ್ರನೇ ನಿಮ್ಗೆ ಹರ್ಡ್ ಇಮ್ಯುನಿಟಿ ಅಂತ ಹೇಳ್ತೀವಿ. ಅಂದ್ರೆ ಆ ಗುಂಪಲ್ಲಿ ರೋಗ ನಿರೋಧಕ ಶಕ್ತಿ ಬಂದ್ಬಿಟ್ಟು ಜಾಸ್ತಿ ಆಗ್ಬೇಕು ಅಂತ ಹೇಳಿದ್ರೆ ನೂರಕ್ಕೆ ಕನಿಷ್ಠ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಬಂದ್ಬಿಟ್ಟು ಲಸಿಕೆ ಹಾಕ್ಸ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇವಾಗ ನೂರಲ್ಲಿ ಒಂದು ಇಪ್ಪತ್ತು ಜನ ಹಾಕ್ಸ್ಕೊಂಡು ಒಂದು ಇನ್ನು ಎಂಬತ್ತು ಹಸುಗಳಿಗೆ ಏನಾದ್ರು ಹಾಕ್ಸಿಲ್ಲ ಅಂತ ಹೇಳಿದ್ರೆ ಆ ಗುಂಪಲ್ಲಿ ಬಂದ್ಬಿಟ್ಟು ರೋಗ ನಿರೋಧಕ ಶಕ್ತಿ ಬಂದ್ಬಿಟ್ಟು ಬರೋದಿಲ್ಲ. ಈ ಕಾರಣದಿಂದ ಎಲ್ರು ತಪ್ಪದೆ ನೂರಕ್ಕೆ ನೂರು ಪರ್ಸೆಂಟ್ ಬಂದ್ಬಿಟ್ಟು ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರೆ ಆ ಊರಲ್ಲಿ ಬಂದ್ಬಿಟ್ಟು ಕಾಲು ಬಾಯಿ ಜ್ವರ ಲಸಿಕೆಯಿಂದ ಕಾ- ಕಾಯಿಲೆಯಿಂದ ಬಂದ್ಬಿಟ್ಟು ಮುಕ್ತ ಆಗ್ಬೋದು.